ಗೌರವ ಕೊಟ್ಟಂತೆ ಆಗ್ತಾ ಇದೆ ಅನ್ನುವಂಥ ಭಾವನೆ ಇವತ್ತು ಅವರಿಗೆ ಶ್ರದ್ಧಾಪೂರ್ವಕ ನಾವೆಲ್ಲ ಭಕ್ತಿಯಿಂದ ಸಹಸ್ರ ಪ್ರಣಾಮಗಳನ್ನು ಅರ್ಪಿಸಿ ಆ ವರ್ತುಲವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಶಿವಂ ಭೂಯಾತ್.
2 ದಿನಗಳ ಶೃಂಗ ಸಮ್ಮೇಳನ ಐತಿಹಾಸಿಕ ಸಭೆ ನಡೀತು. ಮತ್ತೆ 12 ನಿರ್ಣಯಗಳನ್ನ ಕೈಗೊಂಡಿರುವಂಥದ್ದು. ಈಗ ವೀರಶೈವ ಲಿಂಗಾಯತ ಅಂತ ಬರಿಬೇಕಂತ ಹೇಳಿದ್ರೆ ಎಲ್ಲ ಒಳಪಂಗಡಗಳೆಲ್ಲವೂ ಸೇರಿ ಅದನ್ನೇ ಬರಿಬೇಕಾ ಸ್ವಾಮೀಜಿ? ಅದನ್ನು
ಈಗಾಗಲೇ ಶೃಂಗಸಭೆಯಲ್ಲಿ ನಮ್ಮೆಲ್ಲ ಪಂಚಪೀಠಾಚಾರ್ಯರು ಒಂದು ನಿರ್ಧಾರವನ್ನು ಮಾಡಿದಂತೆ ಜಾತಿ ಜನಗಣತಿಯ ಸಂದರ್ಭದಲ್ಲಿ ಏನು ವೀರಶೈವ ಲಿಂಗಾಯತ ಇವೆರಡನ್ನೂ ಕೂಡ ಬರೀಬೇಕನ್ನುವಂಥ ನಿರ್ಧಾರ ನಾವು ಮಾಡಿದ್ದೇವೆ. ಅಷ್ಟೇ ಅಲ್ಲ, ಅಖಿಲ ಭಾರತ ವೀರಶೈವ ಮಹಾಸಭೆಯು ಕೂಡ ಇದನ್ನು ಈಗಾಗಲೇ ಸ್ಪಷ್ಟಪಡಿಸಿದೆ. ಮತ್ತು ಈಗಾಗಲೇ ಎಲ್ಲ ಭಾಗದಲ್ಲಿಯೂ ಕೂಡ ಈ ವೀರಶೈವ ಲಿಂಗಾಯತ ಅನ್ನುವುದನ್ನೇ ಬರೆಸಬೇಕು. ಯಾವುದೇ ಒಳಪಂಗಡಗಳಿದ್ದರೂ ಕೂಡ ಅವರೆಲ್ಲ ವೀರಶೈವ ಲಿಂಗಾಯತ ಮೂಲವಾಹಿನಿಗೆ ಬಂದರೆ ಬಹುಶಃ ಈ ಸಮುದಾಯದ ಜನಸಂಖ್ಯೆ ಹೆಚ್ಚಿನ ಮಟ್ಟದಲ್ಲಿ ಪ್ರಾಪ್ತವಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಪೀಠಗಳಷ್ಟೇ ಅಲ್ಲ, ಈ ನಾಡಿನ ಅನೇಕ ಮಠಾಧೀಶರು ಮತ್ತು ರಾಜಕೀಯ ನಾಯಕರು, ಎಲ್ಲ ಪಕ್ಷದಲ್ಲಿರುವಂಥ ಮುಖಂಡರು ಸೇರಿ ಒಂದು ಐತಿಹಾಸಿಕವಾದಂಥ ಸಮ್ಮೇಳನವನ್ನು ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಮಾಡುವಂಥ ಒಂದು ಉದ್ದೇಶವನ್ನು ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಬಂದಂಥ ನಾಯಕರು ಕೂಡ ಸ್ಪಷ್ಟಪಡಿಸಿದ್ದಾರೆ. ಅವರ ಅಭಿಪ್ರಾಯಕ್ಕೆ ನಾವೆಲ್ಲ ಪೀಠಗಳು ಕೂಡ ಸಹಮತವನ್ನು ವ್ಯಕ್ತಪಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದಂಥ ನಿರ್ಧಾರವನ್ನು ನಾವೆಲ್ಲ ಕೈಗೊಳ್ತಾ ಇದ್ದೇವೆ.
ಎಲ್ಲ ಗುರು ವಿರಕ್ತರು ಎಲ್ಲರೂ ಸೇರಿ ಮಠಾಧೀಶ.
ಅದನ್ನು ಮುಂದಿನ ದಿನಗಳಲ್ಲಿ ಸಮಾಜದ ಐಕ್ಯತೆ ಮತ್ತು ಒಂದು ಈ ಸಮಾಜಕ್ಕೆ ಪುನಶ್ಚೇತನ ಕೊಡುವಂಥ ಉದ್ದೇಶ ನಮ್ಮೆಲ್ಲರಿಗೂ ಕೂಡ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಹಂತ ಹಂತವಾಗಿ ಆ ಕಾರ್ಯವನ್ನು ಯಶಸ್ವಿಯಾಗಿ ಮಾಡ್ತೇವೆ ಅನ್ನುವಂಥ ಭರವಸೆಯನ್ನು ನಾವು ಕೊಡ್ತೇವೆ. ಮತ್ತು ಉಳಿದ ಪೀಠಾಚಾರ್ಯರ ಭಾವನೆಗಳನ್ನು ಕೂಡ ನಿಮ್ಮ ಜೊತೆಗೆ ಅವರು ಹಂಚಿಕೊಳ್ತಾ ಇದ್ದಾರೆ. ಅವರ ವಿಚಾರಕ್ಕೂ
ಎಷ್ಟು ನಿರ್ಣಯಗಳನ್ನು ತೆಗೆದು
12 ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ. ಕೆಲವು ಧಾರ್ಮಿಕವಾಗಿ, ಸಾಂಪ್ರದಾಯಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಜಾತಿ ಗಣತಿಯ ಸಂದರ್ಭದಲ್ಲಿ ನಿರ್ಧರಿಸಬೇಕಾದಂಥ ಅಂಶಗಳನ್ನು ಕೂಡ ಒಳಗೊಂಡಿದೆ. ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಲ್ಲಿರುವಂಥ ವೀರಶೈವ ಲಿಂಗಾಯತ ಸಮುದಾಯದ ಜನರ ಕಷ್ಟಗಳನ್ನು ಕೂಡ ಅರಿತು ಆ ಕಷ್ಟಗಳ ಪರಿಹಾರಕ್ಕೆ ಏನು ಅಖಿಲ ಭಾರತ ವೀರಶೈವ ಮಹಾಸಭೆ ಸ್ಪಂದಿಸಬೇಕು ಅನ್ನುವಂಥ ಒಂದು ಒತ್ತಾಸೆಯನ್ನು ಕೂಡ ನಾವೆಲ್ಲ ಮಾಡಿದ್ದೇವೆ.
ಕೇಂದ್ರ ಸರ್ಕಾರಕ್ಕೆ ಏನು ಗಮನಕ್ಕೆ?
ಕೇಂದ್ರ ಸರ್ಕಾರಕ್ಕೆ ಈ ವೀರಶೈವ ಲಿಂಗಾಯತ ಅನ್ನುವಂಥ ಈ ಸಮುದಾಯವನ್ನು OBC ಪಟ್ಟಿಗೆ ಸೇರಿಸಿ ಈ ಪ್ರಯೋಜನವನ್ನು ಎಲ್ಲ ವರ್ಗದ ನಮ್ಮ ಸಮುದಾಯಕ್ಕೆ ಕೊಡಬೇಕನ್ನುವಂಥ ನಿಟ್ಟಿನಲ್ಲಿ ಈ ಕರ್ನಾಟಕದ ಸಂಸದರು ಮತ್ತು ಅನೇಕ ಮಂತ್ರಿಗಳು ಒಂದು ನಿಯೋಗವನ್ನು ರಚನೆ ಮಾಡಿ ಕಳಿಸಿಕೊಡುವಂಥ ಉದ್ದೇಶ ಇದೆ. ಅಂಥ ಸಂದರ್ಭದಲ್ಲಿ ಅವರೇನಾದರೂ ಪಂಚಪೀಠಗಳು ಕೂಡ ಬರಬೇಕು ಅನ್ನುವಂಥ ಆಹ್ವಾನವನ್ನು ಕೊಟ್ಟಿದ್ದಾದರೆ ನಾವು ಕೂಡ ಅವರ ಜೊತೆಗೆ ಹೋಗಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಗೃಹ ಸಚಿವರಂಥ ಅಮಿತ್ ಶಾ ಅವರಿಗೆ ಕೊಡುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ.